ಮದುವೆ ಆಗಬೇಕಾಗಿದ್ದವ ಜೈಲು ಸೇರಿದಾನೆ ಆರೋಪಿ ನಂದೀಶ. ದೀಪಾವಳಿ ವೇಳೆ ಮದುವೆಗೆ ನಿರ್ಧರಿಸಿತ್ತು ನಂದೀಶನ ಕುಟುಂಬ. ನೋಡಿ, ಮದುವೆ ಆಗಬೇಕು ಅಂತ ಹೇಳಿ ಕನಸು ಕಂಡಿದ್ದ ಕುಟುಂಬಸ್ಥರು ಕೂಡ ಬಹಳ ಆಸೆ ಇಟ್ಕೊಂಡಿದ್ರು, ದೀಪಾವಳಿಗೆ ಮಾಡಿಬಿಡ ನಂದೀಶನ ಮದುವೆ ಅಂತೇಳಿ. ಆದರೆ ಇಂಥ ಪರಿಸ್ಥಿತಿ, ಈಗ ಜೈಲಲ್ಲಿ ಇದ್ದಾನೆ. ನೋಡಿ, ಅವ್ರ ಅಕ್ಕ ಕಣ್ಣೀರು ಹಾಕ್ತಾ ಇದ್ರು, ಕರಳು ಕಿತ್ತು ಬರೋ ಥರ. ಬಟ್ ಈಗ ನಂದೀಶ ಏನು ಎತ್ತ ಏನು ಗೊತ್ತಿಲ್ಲ ಕುಟುಂಬಸ್ಥರಿಗೆ. ಕೊಲೆ ನಡೆದ ದಿನವೂ ಕೂಡ ಹೆಣ್ಣು ನೋಡೋಕೆ ಹೋಗ್ಬೇಕಾಗಿತ್ತವನು. ಅವತ್ತು ಎಂಟಕ್ಕೆ ಮರ್ಡರ್ ಆಯ್ತಲ್ವಾ, ಅವತ್ತು ಹೋಗ್ಬೇಕಾಗಿತ್ತು ಅವನು ಹುಡುಗಿ ನೋಡ್ಲಿಕ್ಕೆ. ಆದರೆ ಮರ್ಡರ್ ಮಾಡ್ಲಿಕ್ಕೆ ಹೋಗಿದ್ದ ಅವನು. ಅಂದು ಕರೆ ಮಾಡಿ ಹೆಣ್ಣು ನೋಡೋಕೆ ಬರುವಂತೆ ಕುಟುಂಬಸ್ಥರು ಹೇಳಿದ್ರು. ಅಲ್ಲಿ ಕುಟುಂಬ ನೆನಪಾಗ್ಲಿಲ್ಲ ಅವನಿಗೆ. ಕೆಲಸ ಇದೆ, ರಜೆ ಸಿಗಲ್ಲ ಅಂತ ಹೇಳಿದ್ನಂತೆ ಈ ಆರೋಪಿ, ಎ ಫೈ ಆರೋಪಿ ನಂದೀಶ. ಕೆಲಸ ಏನು? ಕೊಲೆ ಮಾಡೋ ಕೆಲಸ. ಡಿ ಕಂಪ್ನಿ ಜೊತೆ ಸೇರ್ಕೊಂಡು ಶೆಡ್ಗೆ ಹೋಗಿ ರಜೆ ಸಿಗಲ್ಲ ಅಂತ ಹೇಳಿದ್ ಸುಳ್ಳು ಹೇಳಿದ್ದ. ಗುರುವಾರ ಮಾತ್ರ ರಜೆ ಇರುತ್ತೆ, ಅವಾಗ ಕರೀರಿ ಬರ್ತೀನಿ ಅಂತ ಹೇಳಿದ್ನಂತೆ. ಹೆಣ್ಣು ನೋಡೋಕೆ ಅವತ್ತೇನಾದ್ರೂ ಅವನು ಬಂದಿದ್ರೆ ಈ ಘಟನೆಗೆ ಸಿಕ್ಕಾಕೊಳ್ತಿರಲಿಲ್ಲ, ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇರಲಿಲ್ಲ. ನಂದೀಶನ ಸಾಕಿ ಬೆಳೆಸಿದಂಥ ಗ್ರಾಮದ ಮುಖಂಡ ಅಶ್ವಥ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹಾಕಿದ್ದಾನೆ.
ಹಾಂ.
ಮಾರನೆಗೆ ಅವ್ರು ಬಿಡ್ತಾರೆ ಅನ್ನೋ ನಮಗೆ ಗೊತ್ತಿರಲಿಲ್ಲ. ನಮಗೆ ನ್ಯಾಯಾಂಗ ಬಂಧನಕ್ಕೂ ಈ ಜೈಲಿಗೂ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಹೇಳಿದ್ರು ಬಿಡ್ತೀನಿ, ನಾವು ಯಾರೋ ಹುಡುಗರು ಹೋಗಿದ್ರಂತೆ ಬಿಡ್ತಾರೆ ಅಂತ ಹೇಳಿದ್ರು.
ಹ್ಞೂ
ಇವತ್ತು ಹೋಗೋಣ ಅಂತ ಮಾಡ್ದೋ, ವೆಹಿಕಲ್ ಅರೇಂಜ್ ಮಾಡಿದೆ.
ಹ್ಞೂ
ಡೀಸೆಲ್ ನಾನು ಹಾಕಿಸ್ಕೊತೀನಿ ಅಂದ್ಬಿಟ್ಟು ಯಾರೋ ವೆಹಿಕಲ್ ಕೊಡ್ರಪ್ಪ ಅಂದ್ಬಿಟ್ಟು ಹೇಳಿದೆ. ವೆಹಿಕಲ್ ಅರೇಂಜ್ ಮಾಡಿ, ಯಾಕಂದ್ರೆ ಅವ್ರು ಬಸ್ಸಲ್ಲಿ ಕರ್ಕೋಕೆ ಆಗಲ್ಲ ಸರ್, ಬಿಸಿಲಿ ಹಿಂಸೆ, ಇವ್ರನ್ನೇನು ಕರ್ಕೊ ಹೋಗೋದಾಯ್ತು.
ಆಗಲ್ಲ, ಹೌದು ಹೌದು. ಹ್ಞೂ ಹ್ಞೂ
ಅದನ್ನು ವ್ಯವಸ್ಥೆ ಮಾಡಿದ್ದು.
ಹ್ಞೂ
ಜೊತೆಗೆ ಇವತ್ತೇನೋ ಅಲ್ಲಿ ತುಂಬ ದರ್ಶನ್ ಕರ್ಕೋಗಿ ಜೈಲ್ಗೆ ಹಾಕ್ತಾರೆ ಹಾಗೆ ಹೀಗೆ ಅಂತಂದ್ರಲ್ಲ, ಅಲ್ಲಿ ಹುಡುಗರು ಇವತ್ತು ಬರೋದು ಬೇಡ ಅಂತ ಹೇಳಿದ್ರು.
ಹಾಂ ಹ್ಞೂ
ನಾನು ಇವ್ರಿಗೆ ಸೋಮವಾರ ಗಂಟು ಸ್ವಲ್ಪ ಟೈಮ್ ತಗೊಂಡೆ.
ಫೋನ್ ಅಕ್ಕ, ಅದು
ಹ್ಞೂ
ಅವರು ಅಷ್ಟಕ್ಕೆ ಸ್ವಲ್ಪ ನಮ್ಮ ಮಗನ ತೋರಿಸ್ಲಿಲ್ಲ ಅಂದ್ಬಿಟ್ಟು ಬಿ ಪಿ ರೈಸ್ ಮಾ ಇದು ಮಾಡ್ಕೊಬಿಟ್ಟಿದ್ದಾರೆ
ಫೋನ್ ತೆಗಿಯಕ್ಕ ಮಾಡ್ತಾಳೆ ಒಂದ್ ಹತ್ತು ನಿಮಿಷ ಅಲ್ಲ.
ಹಾಂ, ಇರಲಿ, ನೀವು ಯಾರು ಸವಲ ಸವ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡಿ ಅವ್ರಿಗೆ.
ಸರ್. ಯಾರೇ ಬಂದರು ಬರಬೇಡಿ ಅಂತೇಳಿ. ಇಲ್ಲ, ಸೋಮವಾರ ದಿನ ನಾನು ಕರ್ಕೊಯ್ತೀನಿ ಸರ್ ಅವ್ರನ್ನ. ಇಲ್ಲ, ಸೋಮವಾರ ದಿನ ಕರ್ಕೊಯ್ತೀನಿ. ವೆಹಿಕಲ್ ನಮ್ಮ ಹುಡುಗರೇ ವೆಹಿಕಲ್ ಕೊಡ್ತಾಯಿದ್ದಾರೆ, ನಾನು ಡೀಸೆಲ್ ಹಾಕ್ಸ್ಕೆ ಕರ್ಕೊಯ್ತೀನಿ, ಏನು ತೊಂದರೆ ಇಲ್ಲ.
ಕರ್ಕೊಂಡೋಗಿ ಯಾರು ಅಕ್ಕಪಕ್ಕ. ಹ್ಞೂ ಹ್ಞೂ ಅಲ್ಲಿ ನೋಡ್ಕೊ ಬಂದರೆ ಅವ್ರಿಗೂ ಸಮಾಧಾನ ಅಂತ.
ಅವರು ಸೊ ಸ್ವಲ್ಪ ಅವ್ರನ್ನ ನೋಡ್ಕೊಬರ್ಗಂಟು ಸ್ವಲ್ಪ ಹಂಗಾಯ್ತದೆ ಸರ್ ಅವ್ರಿಗಷ್ಟೇ, ಇನ್ನೇನಿಲ್ಲ ಸಮಸ್ಯೆ.
ಹ್ಞೂ ಆಯಿತು, ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿ ಅಷ್ಟೆ.
ಲಾಯರ್ ಈಗ ಅವ್ರು ಏನು ಈಗ ಹುಡುಗನ ಕೇಳ್ಕೊತೀವಿ, ನಿಮ್ಗೆ ಯಾರು ಬಂದು ಏನಾರು ಹೇಳಿದಾರೆ ಲಾಯರ್ಗೆ, ಕಾನೂನಾತ್ಮಕವಾಗಿ ಏನಾದ್ರು ನಾವು ಹುಡುಗಂಗೆ ಹೆಲ್ಪ್ ಮಾಡಬೇಕು ಅನ್ನೋದೇ ಆದರೆ ನಾವು ಖಂಡಿತವಾಗಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಮ್ಮ ಊರವರೆಲ್ಲ ಸೇರಿ, ಸ್ನೇಹಿತರೆಲ್ಲ ಸೇರಿ, ಯಾಕೆಂದ್ರೆ ನಮ್ಮನೆಯಲ್ಲೇ ದುಡ್ಕೊಂಡಿದ್ದಾರೆ ಇವರು, ಬಿಟ್ಬಿಡೋಕ್ಕಾಗಲ್ಲ. ಅವನೂ ನಮ್ಮನೆಯಲ್ಲೇ ಸಾಕ್ತೋರು, ನಾವು ನಮ್ಮ ಜೊತೆಯಲ್ಲೇ ಸಾಕ್ತೋರು.
ಹ್ಞೂ
ಹಂಗಾಗಿ ಅವನು ಹೊರಗಡೆ ಮಾ ನಮ್ಮಲ್ಲಿ ಕೂಲಿ ಕಮ್ಮಿ ಆಯಿತು, ಹೊರಗಡೆ ಹೋಯ್ತೀವಿ ಅಂದಾಗ ನಾವೇ ಕಳ್ಸ್ಕೊಟ್ಟು ಹೋಗು ಅನ್ಕಂಡು. ಈವರೆಗೂ ಏನೂ ರೀಮಾರ್ಕ್ ಇರಲಿಲ್ಲ ನಮಗೆ. ನೆಕ್ಸ್ಟು ದೀಪಾವಳಿಗೆ ನಾವೇ ಹೆಣ್ಣು ನೋಡಿ ಮದುವೆ ಮಾಡ್ಮಂತಿದ್ದೋ, ಇವರು ಹೋಯ್ತಿರಲಿಲ್ಲ.
ಹ್ಞೂ ಹ್ಞೂ
ನಾವೇ ನಮ್ಮ ಕಡೆನೇ ಹೆಣ್ಣು ನೋಡಿ ಮದುವೆ ಮಾಡೋಕ್ಕೆ ಅಂತ ವ್ಯವಸ್ಥೆನೂ ಮಾಡ್ಕೊಂಡಿದ್ದೆ ಸರ್.
ಹ್ಞೂ ಹ್ಞೂ
ಅಂತಂತವಾಗ ಸ್ವಲ್ಪ ಸ್ವಲ್ಪ ವ್ಯವಸ್ಥೆ ಮಾಡೋಕ್ಕೆ ತೀರ್ಮಾನ ಮಾಡಿದ್ದೆ. ಸ್ವಲ್ಪ ದುಡ್ಡು ಕಾಸು ಇಟ್ಕಪ್ಪ ಅನ್ಕೊಂಡು ಹೇಳಿದ್ದು.
ಹ್ಞೂ ಹ್ಞೂ
ಇವನ ಕೈ ಕೆಳಗಡೆ ಮೂರ್ನಾಲ್ಕು ಜನ ಕೆಲಸ ಮಾಡ್ತಾವ್ರೆ, ಅವರೆಲ್ಲ ಮೇಂಟೈನ್ ಮಾಡಬೇಕಲ್ಲ ಅಂತೇಳಿ ಗುರು ಗುರುವಾರ ಮಾತ್ರ ನಮಗೆ ಹೆಣ್ಣು ನೋಡಿ
ಹ್ಞೂ
ವೀಕ್ ಆಫ್ ದಿನ ಅವನು ಒಂದಿನನೂ ಅಲ್ಲಿ ಇರ್ತಿರ್ಲಿಲ್ಲ ಸರ್, ಇಲ್ಲಿಗೆ
ಕೇಳಿದ್ದು ಅಷ್ಟೇ ಸರ್.
ಹ್ಞೂ
ಬರ್ತಿದ್ದ.
ಇಲ್ಲಿಗೆ ಬಂದ್ಬಿಡು, ಗುರುವಾರ ಮಾತ್ರ ಹುಡುಗಿ ನೋಡೋಕ್ಕೆ ಹೇಳಿದ ಮೇಲೆ ಬರ್ತೀನಿ, ಇನ್ನು ಬಾಕಿ ದಿನ ಮಾತ್ರ ಒಪ್ಕೋಬೇಡಿ, ಶನಿವಾರ ಭಾನುವಾರ ಅಂತೂ ಹೋಗಲಿ, ನಾನು ಬರೋಕ್ಕೆ ಆಗಲ್ಲ ಅಂತಲೇ ಹೇಳಿದೆ ಸರ್ ಅವನು.
ಹ್ಞೂ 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 ಹ್ಞೂ
ಅದು ಏನೋ ಮಾಡ್ತಾಯಿದ್ದೋ. ಈಗ ಸದ್ಯಕ್ಕೆ ಸೋಮವಾರ ಕರ್ಕೋಗಿ ತೋರಿಸ್ಬಿಟ್ಟು ಬರೋ ಗಂಟ ಇವ್ರನ್ನ ಒಂಚೂರು ಕಂಟ್ರೋಲ್ ಮಾಡ್ಕೋಬೇಕು ಸರ್ ಅಷ್ಟೇ ನಾವು.
ಹ್ಞೂ ಹ್ಞೂ. ಮದುವೆ ಮಾಡಿಬಿಟ್ಟಿದ್ರೆ ಸರೋಗಿರೋದೇನೋ.
ಹಾಂ, ಇಲ್ಲ, ಅವನು ಆ ವೀಕು ಬರ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಇವ್ರದ್ದೇ ಏನೋ ಕೆಲಸ ಇತ್ತು ಬರೋಳಿದ್ದಾರೆ, ನಾನು ಸೋಮವಾರ ನೆಕ್ಸ್ಟ್ ಗುರುವಾರ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ ಸರ್.
ಅಲ್ಲ, ಇಲ್ಲ. ಹಾಂ ಹಾಂ. ಓ.
ನಮಗೆ ಬಂದು ಮಾಹಿತಿ ಬೇಕಾದ್ರೆ.